ಎಲ್ಲ ನನ್ನ ಸ್ನೇಹಿತರಿಗೆ ನಮಸ್ಕಾರ. ನಿಮ್ಮ ಪ್ರೀತಿಯ ಕನ್ನಡತಿ ಪ್ರೇಮಾ ಸವಿರುಚಿ ಚಾನೆಲ್ಗೆ ಆತ್ಮೀಯ ಸ್ವಾಗತ. ಹೊಸ ಹೊಸ ಅಡುಗೆ ವಿಡಿಯೋಗಳು ನಿಮಗೆ ತಲುಪಬೇಕಂದ್ರೆ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಆತ್ಮೀಯರೊಂದಿಗೆ ಈ ವಿಡಿಯೋನ ಹಂಚಿಕೊಳ್ಳಿ.
ಬನ್ನಿ ಸ್ನೇಹಿತರೆ, ಈ ಬ್ಯಾಸ್ಗೆ ದಿವಸಕ್ಕೆ ಒಂದು ಜ್ಯೂಸನ್ನು ಮಾಡೋಣ ಈಗ. ಅದೇ ABC juice. ನೋಡೋಣ ಹೇಗೆ ಮಾಡೋದಂತ.
ABC juice ಅಂದರೆ apple, beetroot ಮತ್ತು ಕ್ಯಾರೆಟ್ಗಳಿಂದ ಮಾಡಿರುವಂಥ ಜ್ಯೂಸ್. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಈ ಜ್ಯೂಸ್ ಮಾಡೋಕೆ ಏನೇನು ಸಾಮಗ್ರಿಗಳು ಬೇಕು ನೋಡೋಣ ಬನ್ನಿ ಸ್ನೇಹಿತರೆ. Apple, beetroot, ಸಕ್ಕರೆ, ಲಿಂಬು ರಸ, carrot, 2 ಏಲಕ್ಕಿ.
ನೀವಿಲ್ಲಿ ಸಕ್ಕರೆ ಬದಲು ಬೆಲ್ಲನ ಬೇಕಾದರೂ ಯೂಸ್ ಮಾಡ್ಬೋದು ಸ್ನೇಹಿತರೆ.
ಇವನ್ನೆಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕೊಳಕತ್ತೀನಿ ನೋಡ್ರಿ. ಇಲ್ಲಿ ನಾನು ತೋರ್ಸಾತೀನಿ ನೋಡ್ರಿ, ನೀವು ಆ ಥರನ ಕಟ್ ಮಾಡಿರಿ. ಇವನ್ನೆಲ್ಲನೂ ಮಿಕ್ಸಿ ಮಾಡ್ಕೊಂಡ್ರಿ. ಈಗ ನೋಡ್ರಿ, ನಾನು ಸ್ಟಾರ್ಟಿಂಗನ ನೀರು ಹಾಕಂಗಿಲ್ಲ ರೀ, ಆಮೇಲೆ ನೀರು ಹಾಕೋತೀನಿ ರೀ. ಸ್ಟಾರ್ಟಿಂಗನ ನೀರು ಹಾಕಿದ್ರೆ ಅದು ಭಾಳ ಚೆನ್ನಾಗೆ ಮಿಕ್ಸ್ ಆಗಂಗಿಲ್ಲ ರೀ. ಇವನ್ನೆಲ್ಲ ಹಾಕ್ಕೊಂಡೆ ನೋಡ್ರಿ. ಈಗ ಸಕ್ಕರೆ ಏಲಕ್ಕಿ ಹಾಕೊಳತೇನೆ ರೀ, ಆಮೇಲೆ ಲಿಂಬು ರಸ ಹಾಕೊಳತೇನೆ ರೀ. ಎಲ್ಲನೂ ಈಗ ಮಿಕ್ಸ್ ಮಾಡ್ಕೊಂಡ್ರಿ.
ಈ ಜ್ಯೂಸ್ಗೆ ನಿಂಬೆಹಣ್ಣಿನ ರಸ ಮುಖ್ಯ ಸ್ನೇಹಿತರೆ. ಯಾಕಂದರೆ ಬೀಟ್ರೂಟಿನ ಹಸಿ ಸ್ಮೆಲ್ಲು ಮತ್ತು ಕ್ಯಾರೆಟಿನ ಹಸಿ ಸ್ಮೆಲ್ಲು ಕಡಿಮೆ ಮಾಡ್ತೈತ್ರಿ. ಅದಕ್ಕೆ ನೀವು ನಿಂಬೆ ರಸನ ಮರಿಲಾರದೆ ಹಾಕ್ಕೋಬೇಕು.
ಈಗ ನೋಡ್ರಿ, ಈ ಥರ ಸಣ್ಣ ಮಾಡ್ಕೊಂಡೇನ್ರಿ. ಈಗ ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಳಕತ್ತೀನಿ ರೀ ನಾನು. ಎಷ್ಟು ಸಾಧ್ಯ ಆಕತಿ ಅಷ್ಟು ಸಣ್ಣ ಮಾಡ್ಕೊರಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಾಡ್ಕೊರಿ. ಇಲ್ಲಿ ಸೋಸ್ಕೊಳಕತ್ತೀನಿ ನೋಡ್ರಿ, ನಾನು ಒಂದು ಸಾನಿಗೆ ಸಹಾಯದಿಂದ ಸೋಸ್ಕೊಳಕತ್ತೀನಿ ರೀ. ಇದನ್ನೆಲ್ಲ ನೀಟ್ ಹಂಗೆ ಸೋಸ್ಕೋಬೇಕ್ರಿ.
ಈ ಒಂದು ರೆಸಿಪಿಯಿಂದ ನಮ್ಮ ದೇಹದ ಬ್ಲಡ್ ಪ್ರೆಷರನ್ನು ಕಡಿಮೆ ಮಾಡ್ಕೊಳ್ಬೋದು. ಇದು ನಮ್ಮಲ್ಲಿ ಇಮ್ಯುನಿಟಿ ಪವರನ್ನು ಹೆಚ್ಚು ಮಾಡುತ್ತೆ ಮತ್ತು ಚರ್ಮದ ಕಾಂತಿಗೆ ಈ ABC juice ತುಂಬ ಒಳ್ಳೆಯದು.
ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.